ಈಗ ಅಮೇರಿಕಲ್ಲೂ ಫಿಸ್ಕಲ್ ಇಂಬ್ಯಾಲೆನ್ಸ್ ಇದೆ ಸರ್, ಸೌತ್ಗೂ ನಾರ್ತಿಗೂ. North is so inter industrialised, America south ಅಷ್ಟು ಇಂಡಸ್ಟ್ರಿಯಲೈಸ್ ಇಲ್ಲ. ಆದರೆ ಅಲ್ಲಿ ಅಮೇರಿಕ ಸರ್ಕಾರ ಭಾಳ ಜಾಗರೂಕತೆಯಿಂದ ಫಿಸಿಕಲ್ ಇಂಬ್ಯಾಲೆನ್ಸನ್ನು ಮ್ಯಾನ್ ಮ್ಯಾನೇಜ್ ಮಾಡ್ತಾ ಇದೆ. ಚೈನಾ ಕೂಡ ಪ್ರಾವಿನ್ಸಸ್ಗೆ ಹೆಚ್ಚು ಕೊಟ್ಟಿದೆ. ನಾವು ಹೇಳೋದು ಇದೇ ಮಾದರಿಗಳನ್ನು ನಾವು ಒಂದು ಸ್ಪೇನ್ದು ನಿಮಗೆ ಕೆಟಲೋನಿಯಾ ಗೊತ್ತು, ಕೆಟಲೋನಿಯಾದಲ್ಲಿ ಇದೇ ಫಿಸಿಕಲ್ ಇಂಬ್ಯಾಲೆನ್ಸ್ಗೆ ಸಮಸ್ಯೆ ಆಗಿ ಅದು ಎಲ್ಲೋ ಹೋಗಿ ನಿಂತಿದೆ. ಆದರೆ ಚರ್ಚೆ ಬೇಡ ನಮಗೆ. ಆದರೆ ಜಗತ್ತಿನಾದ್ಯಂತ ಎಲ್ಲ ದೇಶಗಳಲ್ಲೂ ಫಿಸಿಕಲ್ ಫೆಡ್ರಲಿಸಮ್ಮು ಒಂದು ಕಾನ್ಫ್ಲಿಕ್ಟಿಗೆ ಬಂದು ನಿಂತುಬಿಟ್ಟಿದೆ. ಈಗ ಸೌತ್ ಇಂಡಿಯಾ ಕೂಡ ಅದೇ ದಾರಿಗೆ ಹೋಗ್ತಾ ಇದೆ ಸರ್. ಇದನ್ನು ಹೇಗೆ ಇದು ನಾವು ನೀವು ಮಾತಾಡ್ತಿದ್ದೀರಿ, ಏಳು ಕೋಟಿ ಜನ ಇದಕ್ಕೆ ಒಟ್ಟುಗೂಡಬೇಕು. ಇದು ಹೇಗಿದೆ? ಏನು ನೀವು ಅಡ್ವರ್ಟೈಸ್ಮೆಂಟ್ ಕೊಟ್ಟಂಗೆ ನಾವೇನಾದ್ರು ಒಂದು ದಂಡಿ ಸತ್ಯಾಗ್ರಹ ಏನಾದರೂ ಮಾಡಬೇಕಾ ದೆಹಲಿಗೆ? ನೀವು ಅಡ್ವರ್ಟೈಸ್ಮೆಂಟ್ಲೂ ಅದೇ ಇಮೇಜ್ ಉಪಯೋಗಿಸ್ ಹಾಂ
ಈಗ ಸತ್ಯಾಗ್ರಹ ಮಾಡೋದು ಒಂದು ಭಾಗ, ಸತ್ಯಾಗ್ರಹ ಒಂದು ಮಾಡೋದು ಒಂದು ಒಂದು ಭಾಗ. ಎರಡನೇದು ನಮ್ಮಿಂದ ಆಯ್ಕೆಯಾದಂಥ ಪಾರ್ಲಿಮೆಂಟ್ ಮೆಂಬರ್ಗಳು ಅಲ್ಲಿ karnataka ವನ್ನು ಸಮರ್ಥವಾಗಿ ಪ್ರತಿನಿಧಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು.
ಅವ್ರು ಮಾಡ್ತಿಲ್ಲ ಅನ್ನೋದು ನಿಮ್ಮ ಆರೋಪ ಅಲ್ಲ, ನಮ್ಮದು ಆರೋಪ ಕೂಡ. ಯಾಕಂದ್ರೆ ಕಣ್ಣಾರೆ ನೋಡ್ತಿದ್ದೀವಿ ಅವ್ರು ಮಾಡ್ತಿಲ್ಲ.
ಇವತ್ತಿನವರೆಗೆ ಅವರು ಇವತ್ತಿನವರೆಗೆ ಯಾರೂ ಮಾಡಿಲ್ಲ.